ನಮೋ ನಗರದ ಕಳಪೆ ಕಾಮಗಾರಿಕೆ ಕುರಿತು ಫಲಾನುಭವಿಗಳ ಆರೋಪ. ಶಾಸಕರು ಕಳಪೆ ಗೃಹ ಸಂಕೀರ್ಣ ಕಾಮಗಾರಿಕೆಗೆ ಬೆಂಬಲ ನೀಡಿರುವ ಅನುಮಾನ. ಫಲಾನುಭವಿಗಳಿಗೆ ತೋರಿಸಿದ ಮಾಡೆಲ್ನಂತಿರದ ಮನೆ ಕಟ್ಟಡ ಕೆಲಸ. ಕುಂಬಳಕಾಯಿ ಕಳ್ಳ ಎಂದರೆ ಹೆಗಲು ಮುಟ್ಟಿಕೊಂಡು ನೋಡುವ ಸ್ಥಿತಿ ನಿರ್ಮಾಣ. ಹಾಗಾದರೆ ಫಲಾನುಭವಿಗಳ ಹಣಕ್ಕೆ ತಕ್ಕ ಗುಣಮಟ್ಟದ ನಿರ್ಮಾಣ ಮಾಡಿದ ಮನೆ ಸಿಗದಿರಲು ಕಾರಣ ಯಾರು? ಮಹಾನಗರ ಪಾಲಿಕೆ ಆಯುಕ್ತರಿಂದ ಗ್ರಾಹಕರಿಗೆ ಸಂತುಷ್ಟದಾಯಕ ಉತ್ತರ ಸಿಗದ ಅಳಲು. ಗುತ್ತಿಗೆದಾರರ ಜೊತೆಗೆ ಕಳಪೆ ಗುಣಮಟ್ಟದ ಕೆಲಸದಲ್ಲಿ ಭಾಗಿಯಾದವರ ಮೇಲೆ ಏನು ಕ್ರಮ?
ಯಾಕೆ ಮಾಡುದಿಲ್ಲ ರೀ? ರೊಕ್ಕ ಹೆಚ್ಚಾಗ್ಯಾವ.
ಈ ಮಾತನ್ನು ಗೌಡರು ಹೇಳಿದ್ದಾರೆ.
ಮತ್ತು ಮೊದಲು ಡೆಮೋದಾಗ ಯಾಕೆ ಇಟ್ಟಿರಿ? ಡೆಮೋದಾಗ ಅದಾವ ಇಲ್ರಿ ಇವೆಲ್ಲ?
ಡೆಮೋದ್ ಮಾಡಲ್ ಅದೇನ್ರಿ ನಿಂಬಲ್ಲಿ? ಅಲ್ಲಲ್ಲ, ನಿಂಬಲ್ಲಿ ಡೆಮೋದ್ ಮಾಡಲ್ ಅದೇನು?
ಅವರೇ ತಮ್ಮ ನಮ್ಮ ಇಲ್ಲ ಅಲ್ಲಿ ಇಲ್ಲ ಇಲ್ಲ ಸರ್.
ಫೋಟೋ ವಿಡಿಯೋ ಏನ್ರಿ ಅದೇನು?
ಏನ್ ಸಮಸ್ಯೆ ಏನಾಗಿದೆ?
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಗಳು ಹೆಚ್ಚು ಕಡಿಮೆ ಎಲ್ಲಾನು ಕಳಪೆ ಆಗ್ಯಾವು. ನಾವೊಂದು ಸುಮಾರು ಒಂದು 20 ಮನೆದು ವಿಡಿಯೋ ಮಾಡ್ಕೊಂಡ್ ಬಂದೀನಿ, ನನ್ನ ಕೈಯಾಗ ಅದಾವು. ಮತ್ತು ನಾ ಇವತ್ತು ಕಮಿಷನರ್ ಭೇಟ ಆಗ್ಲಾಕ ಬಂದಿದ್ದೆ. ಅವರು ನಮಗೆ ಫಸ್ಟಿಗೆ ಒಂದು ಡೆಮೋ ತೋರಿಸಿದ್ರು. ಆ ಡೆಮೋ ಪ್ರಕಾರ ನೀವು 3,17,000 ರೂಪಾಯಿ ತುಂಬಬೇಕು, ನಿಮಗೆ ಮನೆ ಬರ್ತೋತೇವು. ನಾವು 3ರಿಂದ 4ರಂಗ ಬಡ್ಡಿ ಹಂಗೆ ರೊಕ್ಕ ತೊಗೊಂಬಂದೇವು. ತಂದು 2 ಕಂತ 3 ಕಂತ ಮಾಡಿ ರೊಕ್ಕ ತುಂಬೇವು. ಈಗ ಮೊನ್ನೆ ಒಂದು 7-8 ದಿವಸದಿಂದ ನಮಗೆ ಹಕ್ಕುಪತ್ರ ಕೊಟ್ಟಾರ.
ಹ್ಮ್
ಈಗ ಹಕ್ಕುಪತ್ರ ಪ್ರಕಾರ ಹೋಗಿ ಮನಿ ನೋಡಿದ್ರೆ ಬಾತ್ರೂಮ ಮತ್ತು ಸಂಡಾಸ್ ರೂಮಕ್ಕೆ ಬಾಗ್ಲಿಲ್ಲ.
ಹ್ಮ್ ಹ್ಮ್
ಬಾಗಿಲು ಕೇಳಿದ್ರೆ ಅವ್ರು ಏನಂತಾರೆ, ಕಿಟಕಿದು ಇಟ್ಟು ಮುಚ್ಚೋದು ತೆಗೆದು ಮಾಡಿಕೊಡ್ತೇವೆ, ಲೈಟನ್ನು ಮಾಡಿಕೊಡ್ತೇವೆ.
ಹ್ಮ್
ಮತ್ತು ಕೆಳಗೆ ಪರಿಚಯ ಏನದಾವು, ಗಾಡಿ ಬಿಟ್ಟು 2-2 3-3 ಬಟ್ ಮುಂದಕ್ಕೆ ಅದಾವ, 2 ಬಟ್ ಅಂತ ಕಂಪಲ್ಸರಿ ಅದಾವ.
ಹ್ಮ್.
ಅದಕ್ಕೆ ಬಂದು ಕಮಿಷನರ್ ಭೇಟಿಯಾಗಿ ಅವರು ಒಂದು ವಿನಂತಿ ಮಾಡಿ ಹೊಂಟೀನಿ.
ಈಗ ಅದು ರೊಕ್ಕ ಪೂರ ತುಂಬಿರಿ ನೀವು?
ರೊಕ್ಕ ಪೂರಾ ತುಂಬೇವು.
ಹಾ.
ತೋರ್ಸಂದ್ರು ತೋರ್ಸ, ಅದ್ರ ಪೂರ್ತಿ ಅದ ನನ್ನ ಮೊಬೈಲ್ದಾಗ.
ಎಷ್ಟು ಜನ ಪೂರ ರೊಕ್ಕ ತುಂಬ್ಯಾರಿ?
ಅದು ನನಗೆ ಐಡಿಯಾ ಇಲ್ಲ, ನಂದೊಬ್ಬಂದೇ ಗೊತ್ತು ನನಗೆ.
ಹಾ. ಈಗ ನಿಮ್ಗೆ ತೋರ್ಸೋದು
ನಿಮ್ಗೆ ಅಲಾಟ್ ಆಗಿದ್ ಮನಿ ಕಳಪೆ ಅದ,
ಹಾ, ನನಗೆ ಬಂದಿದ್ದು ಸದ್ಯ ಬಾತ್ರೂಮ್ಗೆ ಬಾಗಿಲಿಲ್ಲ, ಸಂಡಾಸ್ಗೆ ಬಾಗಿಲಿಲ್ಲ.
ಆದ್ರೂ ಹಕ್ಕುಪತ್ರ ಕೊಟ್ಟು ನಿಮ್ಗೆ ಹಸ್ತಾಂತರ ಮಾಡ್ಯಾರ.
ಹಕ್ಕುಪತ್ರ ಕೊಟ್ಟಾರ, ನೀವು ಬೇಕಾದಂಗೆ ಹೋಗ್ರಿ ಅಂದ್ರೆ ಇನ್ನ ನೀರಿನ ಸೌಲಭ್ಯ ಮುಂದೆ ಮಾಡ್ತೇವೆ ತಯಾರ.
ಅಂದ್ರೆ ವಾಸಕ್ಕೆ ಯೋಗ್ಯ ಅಲ್ಲ.
ವಾಸಕ್ಕೆ ಯೋಗ್ಯ ಇಲ್ಲಿನ.
ನಿಮ್ಮ ಹೆಸರು ಹೇಳ್ರಿ.
ಮತ್ತೆ ಮೊನ್ನೆ MLA ಅವರು ಬಂದು ಉದ್ಘಾಟನೆ ಮಾಡಿದ್ರಿ, ಮತ್ತೆಲ್ಲಾ ಮನಿ ನಾವು ಹೈಟೆಕ್ ಮಾಡಿದ್ವಿ, ಚಲೋ ಮಾಡಿದ್ವಿ, ಬೆಸ್ಟ್ ಅದ ಅಂದ್ರಲ್ಲ.
ಮುಂದಿನ ಲೈನ್ ಏನಾರು ಮಾಡಿರ್ಬೇಕು, ಫ್ರಂಟ್ ಲೈನ್. ನಮಗೆ ಡೆಮೋ ತೋರಿಸಿದ್ದೆ ಬೇರೆ, ಈ ಸದ್ ಕುಡುದೇ ಬೇರೆ.
ಹಾ.
ಡೆಮೋ ತೋರಿಸಿದ್ದು ನೋಡಿದ್ರ ಎಲ್ಲಾರು ಮನಿ ತಗೋಬೇಕು ಆಟಾಪ್ ಮಾಡ್ಯಾರ.
ಹ್ಮ್
ಅದು ಈ ಸದ್ಯ ನಮಗೆ ಏನ್ ಕೊಡ್ಲಾಕತ್ತಾರ, ಮುನ್ಸಿಪಾಲಿಟಿ ಕಮಿಷನ್ ಕೇಳಿದ್ರೆ ಇಲ್ಲ ಅದು ರೇಟ್ ಹೆಚ್ಚಾಗ್ಯದ, ಹಂಗೋ ಹಂಗೋ ಹೈರಾಣ್ ಮಾಡಿ ಮಾಡ್ಲಾಕತ್ತೀವಿ ಅಂತ ಹೇಳ್ತಾರೆ.
ಹ್ಮ್.
ಮತ್ತೆ ಇದು ಬಡವ್ರಿಗೆ ಮೋಸ ಮಾಡ್ದಂಗ ಆತಲ್ಲ.
ಈಗ
ನಾವು ನಾಲ್ಕು ಬಡ್ಡಿ ಅಂತಂದು ರೊಕ್ಕ ಹಾಕ್ಯವು.
ಈಗ ನಿಮ್ ಒಬ್ಬರದ ಮನಿ ಈ ರೀತಿ ಅದ, ಎಲ್ಲಾರ್ದು ಹಂಗೆ ಅದ ರೀ?
ಈ ಸದ್ ನಾ ಮಾತಾಡೋದು ನನ್ನ ಒಬ್ಬನ ಮನೆ ಅದು. ನನ್ನ ಮಗ್ಗಲ್ ಇನ್ನೊಂದು ಮನೆ ಅದ, ಅದೊಂದು ಇದೇ ಟಾಪಿ ಅದು. ಇನ್ನು ಮುಂದಿನ ಆ ಲೈನ್ದಾಗ ಏಸ್ ಅದಾವ ನನಗೆ ಗೊತ್ತಿಲ್ಲ.
ತಮ್ಮ ಹೆಸರು ಹೇಳ್ರಿ.
ಸಿದ್ದು ಬೇತ್.
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।